ಮೂರನೆಯದ್ದು ಇನ್ಕಮ್ ಟ್ಯಾಕ್ಸ್ ಫ್ರೀ ಇರುವಂಥದ್ದು ವೆಡ್ಡಿಂಗ್ ಗಿಫ್ಟ್.
ಹ್ಮ್
ನಿಮಗೆ ಮದುವೆ ಆಗುವಂಥ ಸಂದರ್ಭದಲ್ಲಿ ತುಂಬ ಕಾಸ್ಟ್ಲಿ ಗಿಫ್ಟ್ಗಳನ್ನು ಕೊಡ್ತಾರೆ. ಕಾರು ಕೊಡ್ಬೋದು, ಆಭರಣಗಳನ್ನು ಕೊಡ್ಬೋದು, ಸೈಟ್ಗಳನ್ನು ಕೊಡ್ಬೋದು, ಮನೆಗಳನ್ನು ಕೊಡ್ಬೋದು, ಕ್ಯಾಶ್ ಕೊಡ್ಬೋದು.
ಹ್ಮ್
ಆಗ ಅದು ಸಂಪೂರ್ಣವಾಗಿ ಟ್ಯಾಕ್ಸ್ ಫ್ರೀ ಆಗುತ್ತೆ ಮದುವೆಯಾದ ದಿನ ಅಥವಾ ಕೆಲವು ವಾರ, ಕೆಲವು ತಿಂಗಳುಗಳ ಒಳಗೆ.
ಹ್ಮ್ ಹ್ಮ್
ಅದಾದ ಮೇಲೆ ಬಂತು ಅಂತಂದರೆ ಇನ್ಕಮ್ ಟ್ಯಾಕ್ಸ್ ಅವರು ನೋಡ್ತಾರೆ, ಇದು ಗಿಫ್ಟ್ ಅಲ್ಲ ಅಂತ ಹೇಳ್ಬಿಟ್ಟು ಅದಕ್ಕೆ ನಿಮಗೆ ಮೂವತ್ತು ಪರ್ಸೆಂಟ್ವರೆಗೂ ಟ್ಯಾಕ್ಸ್ ಹಾಕ್ತಾರೆ.
ಹ್ಮ್ ಹ್ಮ್ ಅಂದ್ರೆ ಆ ಸಾಂದರ್ಭಿಕವಾಗಿ ಮದುವೆ ದಾಖಲೆ ಪತ್ರಗಳು ಇದ್ದು ಆ ಸಮಯದಲ್ಲಿ ಬಂದ್ರೆ ಟ್ಯಾಕ್ಸ್ ಫ್ರೀ ಆಗುತ್ತೆ.
ಹಾಗೆ ಅಂಥೇಳಿ ಮದುವೆ ಆದವರಿಗೆ ಟ್ಯಾಕ್ಸ್ ಫ್ರೀ, ಆದರೆ ಗಿಫ್ಟು ಕೊಟ್ಟವರು ಅದನ್ನು ತಮ್ಮ ಇನ್ಕಮ್ ಟ್ಯಾಕ್ಸ್ನಲ್ಲಿ ಮೆನ್ಷನ್ ಮಾಡಿದ್ದಾರಾ ಅಂತ ನೋಡ್ತಾರೆ.
ಹ್ಮ್ ಹಾ
ನೀವು ಯಾವುದೋ ಒಂದು ಕ್ಯಾಶನ್ನು ಕೊಟ್ಟು ಯಾರಿಗೂ ಆದಾಯ ಫ್ರೀ ಅಂತ ಮಾಡೋ ಹಾಗಿಲ್ಲ. ಮತ್ತು ಬರ್ಡೇಗಳಲ್ಲಿ ಕೂಡ ಐವತ್ತು ಸಾವಿರದಿಂದ ಕೆಳಗಿರುವಂಥದ್ದಕ್ಕೆ ಟ್ಯಾಕ್ಸ್ ಫ್ರೀ ಇದೆ.
ಹ್ಮ್
ನಾಲ್ಕನೇದು share of profit from partnership firm.
ಹ್ಮ್
ನೀವು ಯಾವುದೋ ಒಂದು ಪಾರ್ಟ್ನರ್ಶಿಪ್ ಫರ್ಮಲ್ಲಿ ಇದ್ದೀರಿ, ಅಲ್ಲಿ ನಿಮಗೆ ಇಂತಿಷ್ಟು ಲಾಭ ಅಂತ ಬಂತು, ಅದನ್ನು ಘೋಷಣೆ ಮಾಡಿದ್ದೀರಿ.
ಹ್ಮ್
ಘೋಷಣೆಯನ್ನು ಮಾಡಿದ ಮೇಲೆ ಅದಕ್ಕೆ ನೀವು ತೆರಿಗೆಯನ್ನು ಕಟ್ತೀರಿ. ತೆರಿಗೆಯನ್ನು ಕಟ್ಟಿದ ಮೇಲೆ ಅದೇನು ಉಳ್ಕೊಳ್ತದೋ ಪ್ರಾಫಿಟಲ್ಲಿ ಅದನ್ನು ನೀವು ತಗೊಂಡಾಗ ಅದಕ್ಕೆ ಯಾವ ಥರದ ಇನ್ಕಮ್ ಟ್ಯಾಕ್ಸ್ ಕೂಡ ಇಲ್ಲ.
ಅಂದ್ರೆ ಮೊದಲು ಘೋಷಿಸಲೇಬೇಕು.
ಯಾಕಂದರೆ ಘೋಷಿಸಿದಾಗ ಘೋಷಿಸಿದ್ದಾಗ ಮತ್ತು ಘೋಷಣೆ ಮಾಡೋ ಮುಂಚೆ ನೀವು ತೆರಿಗೆಯನ್ನು ಕಟ್ಟಿದ್ದರಿಂದ ಒಮ್ಮೆ ಕಟ್ಟಿದ ದುಡ್ಡಿಗೆ ಮತ್ತೊಮ್ಮೆ ತೆರಿಗೆ ಇಲ್ಲ, ಡಬಲ್ ಟ್ಯಾಕ್ಸೇಷನ್ ಆಗೋಗುತ್ತೆ ಅಂತೇಳಿ ಇಲ್ಲ.
ಹ್ಮ್ ಹ್ಮ್ ಹ್ಮ್
ಆದರೆ ಅದೇ ಪಾರ್ಟ್ನರ್ಶಿಪ್ ಫರ್ಮಿಂದ ಸಂಬಳದ ರೂಪದಲ್ಲಿ ನೀವೇನಾದರೂ ಹಣವನ್ನು ಪಡಿತಾ ಇದ್ದರೆ ಅದಕ್ಕೆ ನಿಮ್ಮ ಸ್ಲ್ಯಾಬಿಗೆ ಅನುಗುಣವಾಗಿ ಹತ್ತು, ಇಪ್ಪತ್ತು, ಮೂವತ್ತು ಪರ್ಸೆಂಟ್ವರೆಗೂ ಕಟ್ಟಬೇಕಾಗುತ್ತೆ.
ಹ್ಮ್ ಹ್ಮ್
ಕೇವಲ ನಿಮ್ಮ ಪ್ರಾಫಿಟಿಗೆ ಮಾತ್ರ ಟ್ಯಾಕ್ಸ್ ಇಲ್ಲ.
ಹ್ಮ್
ಐದನೆಯದು ಟ್ಯಾಕ್ಸ್ ಫ್ರೀ ಇನ್ಕಮ್ ಅಂತಂದರೆ life insurance policies maturity amount.
ಹ್ಮ್
ನೀವು ಬೇರೆ ಬೇರೆ ಥರದ ಇನ್ಶೂರೆನ್ಸ್ ಮಾಡಿಸ್ತೀರಿ, life insurence ಮಾಡಿಸ್ತೀರಿ, ಅದರಲ್ಲಿ ಎಂಡೋಮೆಂಟ್, ಮನಿ ಬ್ಯಾಕ್ ಪಾಲಿಸಿಗಳಿದ್ದಾವೆ. ಅದರ ಬಗ್ಗೆ ವಿಸ್ತೃತವಾಗಿ ಹಿಂದಿನ ಸಂಚಿಕೆಗಳಲ್ಲಿ ಮಾತಾಡಿದ್ದೇವೆ. ಹೀಗೆ ನೀವು ವರ್ಷ ವರ್ಷ ಒಂದಷ್ಟು ಹಣವನ್ನು ಕಟ್ಕೊಂಡು ಹೋಗ್ತೀರಿ. ಬಹುಶಃ ಇಪ್ಪತ್ತು ವರ್ಷ, ಮೂವತ್ತು ವರ್ಷ ಕಟ್ಟಿದ್ದೀರಿ. ಕೊನೆಯಲ್ಲಿ ನೀವು ಇದ್ದೀರಿ ಅಂತಾದರೆ ಆವಾಗ ಒಂದಷ್ಟು ಹಣವನ್ನು ನಿಮಗೆ ಅವರು ಮೆಚುರಿಟಿ ಅಮೌಂಟ್ ಅಂತ ವಾಪಸ್ ಕೊಡ್ತಾರೆ.
ಹ್ಮ್
ಇದು ತುಂಬ ವರ್ಷದಿಂದ ಕಟ್ಟಿಕೊಂಡು ಹೋಗಿದ್ರಿಂದಾಗಿ ದೊಡ್ಡ ಅಮೌಂಟ್ ಬರುತ್ತೆ. ಅದಕ್ಕೆ ಒಂದಷ್ಟು ಬೋನಸ್ ಅಂತಲೂ ಸೇರಿಸ್ತಾರೆ, ಮತ್ತು ಒಂದಷ್ಟು ಇಂಟ್ರೆಸ್ಟು, ಲಾಯಲ್ಟಿ ಇನ್ಕಮ್ ಅಂತೆಲ್ಲ ಸೇರಿಸ್ತಾರೆ. ಅಲ್ಲಿಗೆ ಸುಮಾರಾಗಿ ದೊಡ್ಡ ಮೊತ್ತದ ಹಣ ನಿಮಗೆ ಬರುತ್ತೆ.
ಅದಷ್ಟು ಟ್ಯಾಕ್ಸ್ ಫ್ರೀ.
ಅದಷ್ಟಕ್ಕೂ ನೀವು ಒಂದು ರೂಪಾಯಿ ಟ್ಯಾಕ್ಸ್ ಕಟ್ಟಬೇಕಾಗಿಲ್ಲ, ಬೋನಸ್ಸಿಗಾಗಲಿ ಅಥವಾ ಮೆಚುರಿಟಿ ಅಮೌಂಟಿಗಾಗಲಿ ಕಟ್ಟಬೇಕಾಗಿಲ್ಲ.
ಹ್ಮ್ ಲಾಯಲ್ಟಿ ಪಾಯಿಂಟ್ಸ್. ಹ್ಮ್
ಆದರೆ ಇದಕ್ಕೆ ಒಂದು ರೀಸೆಂಟಾಗಿ ಒಂದು ರೈಡರನ್ನು ಸೇರಿಸಿದ್ದಾರೆ.
ಹ್ಮ್
ಅಂತಂದರೆ when the premium paid on the life insurance policy does not exceed ten percent of the sum assured for policies, ಆವಾಗ ನಿಮಗೆ ಬಂದಂಥ ದುಡ್ಡಿಗೆ ಟ್ಯಾಕ್ಸ್ ಇಲ್ಲ.
ಹ್ಮ್
ಇನ್ನೂ ಒಂದು ವಿಚಾರ, ಅಕಸ್ಮಾತು ಇನ್ಶೂರೆನ್ಸ್ ಪಾಲಿಸಿದಾರರು ಸತ್ತು ಹೋದರೆ ಆವಾಗ ಬಂದ ದುಡ್ಡಿಗೆ ಯಾವ ಇನ್ಕಮ್ ಟ್ಯಾಕ್ಸು ಇಲ್ಲ.
ಹ್ಮ್
ಈಗ ಹತ್ತು ಪರ್ಸೆಂಟ್ ಅಂದರೆ ಏನು ಅಂತ ಎಕ್ಸ್ಪ್ಲನೇಷನ್ ಕೊಡ್ತಾ ಇದ್ದಾರೆ. ನಿಮಗೆ ಜೀವ ವಿಮೆಯಿಂದ ಒಂಬತ್ತು ಲಕ್ಷ ಬಂತು ಮೆಚುರಿಟಿ ಅಮೌಂಟ್, ಆದರೆ ನೀವು ಕಟ್ಟಿದಂಥ ಪ್ರೀಮಿಯಂ ಒಂದು ಲಕ್ಷ ಆಗಿದೆ.
ಹ್ಮ್
ಅಲ್ಲಿಗೆ ಅದು ಟೆನ್ ಪರ್ಸೆಂಟ್ಗಿಂತ ಮೇಲೋದ್ರಿಂದ ಆ ಬಂದಂಥ ಸಂಪೂರ್ಣ ಹಣಕ್ಕೆ ನೀವು ಆದಾಯ ತೆರಿಗೆಯನ್ನು ಕಟ್ಟಬೇಕಾಗತ್ತೆ. ಒಂಬತ್ತು ಲಕ್ಷ ಅದು ಏನು ಎಕ್ಸ್ಟ್ರಾ ಬಂದಿದೆ ಅದನ್ನು ನಿಮ್ಮ ಆದಾಯಕ್ಕೆ ಸೇರಿಸ್ತಾರೆ ಮತ್ತು ಅದಕ್ಕೆ ನಿಮ್ಮ ಸ್ಲ್ಯಾಬಿನ ಹಾಗೆ ಹಣ ಕಟ್ಟಬೇಕಾಗುತ್ತೆ.
ಹ್ಮ್
ಅಕಸ್ಮಾತ್ ಒಂಬತ್ತು ಲಕ್ಷಕ್ಕಿಂತ ಜಾಸ್ತಿ ಬಂದು ನಿಮ್ಮ ಒಂದು ಲಕ್ಷಕ್ಕಿಂತ ಒಂದು ಲಕ್ಷಕ್ಕಿಂತ ಹತ್ತು ಪರ್ಸೆಂಟ್ ಆಗೋ ಬದಲು ಹನ್ನೊಂದು ಲಕ್ಷ ಆಯಿತು ಅಂತಂದರೆ ಆವಾಗ ತೆರಿಗೆ ವಿನಾಯಿತಿ ಇದೆ.
ಹ್ಮ್
ಈಗ ಕೊನೆಯದಾಗಿ ಆರನೆಯ ಆದಾಯ. ನಾವು ಷೇರುಗಳಲ್ಲಿ, ಮ್ಯೂಚುವಲ್ ಫಂಡ್ಗಳಲ್ಲಿ ಹಣವನ್ನು ಹೂಡುತ್ತೇವೆ, ದೀರ್ಘಾವಧಿಗೆ, ಅಲ್ಪಾವಧಿಗೆ. ದೀರ್ಘ ಅವಧಿ ಅಂತಂದರೆ ಇನ್ಕಮ್ ಟ್ಯಾಕ್ಸ್ನಲ್ಲಿ ಷೇರುಗಳಲ್ಲಿ ಒಂದು ವರ್ಷದ ಬಳಿಕದ ಆದಾಯ.
ಹ್ಮ್
ಒಂದು ವರ್ಷದ ಬಳಿಕ ಯಾರಿಗೆ ಷೇರುಗಳಲ್ಲಿ, ಮ್ಯೂಚುವಲ್ ಫಂಡ್ಗಳಲ್ಲಿ ಲಾಭ ಬರುತ್ತೋ ಆ ಲಾಭ ಒಂದು ಪಾಯಿಂಟ್ ಎರಡು ಐದು ಲಕ್ಷಕ್ಕೆ ಸಂಪೂರ್ಣ ಮನ್ನಾ ಇದೆ. ನೀವು ಯಾವುದೋ ಮ್ಯೂಚುವಲ್ ಫಂಡ್ ತೊಗೊಂಡಿದ್ರಿ, ಆ ಮ್ಯೂಚುವಲ್ ಫಂಡಲ್ಲಿ ನಿಮಗೆ ಒಂದು ಲಕ್ಷ ಪ್ರಾಫಿಟ್ ಬಂತು, ಒಂದು ವರ್ಷದ ಮೇಲೆ ಸಂಪೂರ್ಣವಾಗಿ ಆದಾಯ ತೆರಿಗೆ ಮನ್ನಾ. ಅಕಸ್ಮಾತು ನಿಮಗೆ ನೀವು ಕೊಂಡ ಮ್ಯೂಚುವಲ್ ಫಂಡ್ಗಳಲ್ಲಿ, ಷೇರುಗಳಲ್ಲಿ ಒಂದು ವರ್ಷದ ಮೇಲೆ ಲೆಕ್ಕ ಹಾಕಿದಾಗ ಒಂದೂವರೆ ಲಕ್ಷ ಬಂತು ಅಂತಂದರೆ ಒಂದು ಲಕ್ಷ ಇಪ್ಪತ್ತೈದು ಸಾವಿರ ಸಂಪೂರ್ಣ ಮನ್ನಾ ಮತ್ತು ಉಳಿದ ಇಪ್ಪತ್ತೈದು ಸಾವಿರಕ್ಕೆ ನೀವು ಟ್ವೆಲ್ವ್ ಪಾಯಿಂಟ್ ಫೈವ್ ಪರ್ಸೆಂಟ್ Capital gains, long term capital gains ಕಟ್ಟಬೇಕಾಗುತ್ತೆ.
ಹ್ಮ್ ಉಳಿದ ಹ್ಮ್ ಹ್ಮ್
ಆದ್ದರಿಂದ ಈ ಆರು ಆದಾಯಗಳಿಗೆ ಭಾರತ ದೇಶದಲ್ಲಿ ಸದ್ಯದ ಮಟ್ಟಿಗೆ ಯಾವ ಆದಾಯ ತೆರಿಗೆಯೂ ಇಲ್ಲ.
ಹ್ಮ್
ಇಲ್ಲಿ ನಾನು ಒಂದು ಪದವನ್ನು ಬಳಸಿದ್ದೇನೆ, ಸದ್ಯದ ಮಟ್ಟಿಗೆ.
ಹ್ಮ್ ಹ್ಮ್
ಎಲ್ಲಿಯವರೆಗೆ ಸರ್ಕಾರ ಇವುಗಳಿಗೆ ನಾವು ಆದಾಯ ತೆರಿಗೆಯನ್ನು ಹಾಕುವುದಿಲ್ಲ ಅಂತ ನಿರ್ಧಾರವನ್ನು ಕೈಗೊಳ್ಳುವವರೆಗೂ.
ಹ್ಮ್
ಈಗಾಗಲೇ ನಮ್ಮ ದೇಶದಲ್ಲಿ ಬಹಳಷ್ಟು ವಾದ ವಿವಾದಗಳು ನಡೀತಾ ಇದ್ದಾವೆ. ಅಗ್ರಿಕಲ್ಚರಲ್ ಇನ್ಕಮಿಗೆ ನಾವು ಟ್ಯಾಕ್ಸ್ ಮಾಡಬೇಕೇ ಬೇಡವೇ?
ಹ್ಮ್
ಯಾಕಂದರೆ ಬಹಳಷ್ಟು ಧನಿಕರು ಅಗ್ರಿಕಲ್ಚರಲ್ ಇನ್ಕಮಲ್ಲಿದ್ದಾರೆ, ತಮ್ಮ ಎಲ್ಲ ಇನ್ಕಮನ್ನು ಅಲ್ಲಿಂದಲೇ ತೋರಿಸ್ತಾ ಇದ್ದಾರೆ.
ಹ್ಮ್
ಆದ್ದರಿಂದ ಒಂದು ಥ್ರೆಶೋಲ್ಡು, ಬಹುಶಃ ಅಗ್ರಿಕಲ್ಚರಲ್ ಇನ್ಕಮ್ಮು ಹದಿನೈದು ಲಕ್ಷನೋ ಇಪ್ಪತ್ತು ಲಕ್ಷಕ್ಕೋ ಮನ್ನಾ ಮಾಡಿ ಅದರ ಮೇಲೆ ಮುಂದಿನ ದಿನಗಳಲ್ಲಿ ಆದಾಯ ತೆರಿಗೆಯನ್ನು ಹಾಕಬೇಕು ಅನ್ನುವಂತಹ ಒಂದು ವಾದ ನಡೀತಾ ಇದೆ.
ಹ್ಮ್
ಆದರೆ ಸದ್ಯದ ಮಟ್ಟಿಗೆ ಲಾಗು ಆಗುವ ಲಕ್ಷಣಗಳು ಇಲ್ಲ. ಯಾಕಂತಂದರೆ ಐವತ್ತರಿಂದ ಅರವತ್ತು ಪರ್ಸೆಂಟು ಕೃಷಿಕರೇ ಇರುವಂತಹ ಭಾರತದಲ್ಲಿ ಯಾವುದೋ ಒಂದು ಸರ್ಕಾರವು ಬಂದು ಆ ಕೃಷಿಕರ ಮೇಲೆ ಆದಾಯ ತೆರಿಗೆಯ ಪ್ರಯೋಗವನ್ನು ಮಾಡಿದ್ರೆ ಐವತ್ತರಿಂದ ಅರವತ್ತು ಪರ್ಸೆಂಟ್ ಜನ ನಿಮ್ಮ ಅಗೇನ್ಸ್ಟ್ ಆಗುವಂಥ ಎಲ್ಲ ಸಾಧ್ಯತೆಗಳು ಇರುವುದರಿಂದ ಸರ್ಕಾರ ಹೆದರುಕೊಂಡು ಅದನ್ನು ಹಾಗೆ ಇಟ್ಟಿದೆ.
ಭೂಮಿ ಹ್ಮ್ ಹ್ಮ್
ಒಂದಾನೊಂದು ಕಾಲದಲ್ಲಿ ಷೇರುಗಳಲ್ಲಿ, ಮ್ಯೂಚುವಲ್ ಫಂಡ್ಗಳಲ್ಲಿ ಬಂದ ಸಂಪೂರ್ಣ ಆದಾಯಕ್ಕೆ ಒಂದು ವರ್ಷದ ಮೇಲೆ ಯಾವ ತೆರಿಗೆಯೂ ಇರಲಿಲ್ಲ. ಸದ್ಯದ ಮಟ್ಟಿಗೆ ಹನ್ನೆರಡು ಪಾಯಿಂಟ್ ಫೈವ್ ಪರ್ಸೆಂಟ್ ಹಾಕಿದ್ದಾರೆ.
ಹ್ಮ್
ಆದ್ದರಿಂದ ಯಾವಾಗ ಈ ನಿಯಮಗಳು ಬದಲಾಗುತ್ತೆ ಅಂತ ಗೊತ್ತಿಲ್ಲ. ಅದರಿಂದಾಗಿ ಸದ್ಯದ ಮಟ್ಟಿಗೆ ಈ ರೀತಿ ನಡೀತಾ ಇದೆ.
ಸೊ ಆರು ಮಾರ್ಗಗಳಲ್ಲಿ ನಾವು ಹೇಗೆ ಟ್ಯಾಕ್ಸ್ ಫ್ರೀ ಇನ್ಕಮ್ ಇದನ್ನ ಮಾಡ್ಕೋಬಹುದು ಅಂತ ನೀವು ತಿಳಿಸ್ಕೊಟ್ರಿ. ಇನ್ನೊಂದು ನಂಗೆ ಇಲ್ಲಿ ಕೇಳೋದಿತ್ತು, ಎಷ್ಟೋ ಜನ ತಮ್ಮ ಅಗ್ರಿಕಲ್ಚರಲ್ ಫಾರ್ಮ್ ಲ್ಯಾಂಡ್ ಅಲ್ಲಿ ಒಂದು ಫಾರ್ಮ್ ಹೌಸ್ ಅಂತ ಮಾಡ್ತಾರೆ, ಅದಕ್ಕೆ ಕೂಡ ಅವರು ಕಟ್ಟೋದನ್ನ ನಾವು ನೋಡಿಲ್ಲ ಆದಾಯ ತೆರಿಗೆಯನ್ನ. ಇದು ನಿಜಾನಾ?
ಫಾರ್ಮ್ ಹೌಸ್ ಮಾಡಿದಾಗ ಅದು ಖರ್ಚಾಗುತ್ತೆ, ಆದಾಯ ಇಲ್ಲಲ್ಲ.
ಹ್ಮ್
ಫಾರ್ಮ್ ಹೌಸ್ ಕಟ್ಟಿದಾಗ ಖರ್ಚಾಯಿತು, ಆದಾಯ ಇಲ್ಲ. ನೀವು ಹೇಳ್ತಾ ಇರೋದು ಆ ಫಾರ್ಮ್ ಹೌಸನ್ನು ಬಾಡಿಗೆಗೆ ಕೊಟ್ಟಾಗ, ಆ ಆ ಫಾರ್ಮ್ ಹೌಸನ್ನು ಬಾಡಿಗೆ ಕೊಟ್ಟಾಗ ಅಥವಾ ರಿಸಾರ್ಟೋ ಇಲ್ಲ ಹೋಮ್ ಸ್ಟೇ ಮಾಡಿದಾಗ ನಿಮ್ಮ ಪ್ರಶ್ನೆ ಕರೆಕ್ಟ್ ಆಗಿದೆ.
ಒಂದು ರೆಸಾರ್ಟ್ ಆಗಿಯೋ ಮನರಂಜನೆಗಾಗಿಯೋ. ಹ್ಮ್
ಅದಕ್ಕೆ ಇನ್ಕಮ್ ಟ್ಯಾಕ್ಸ್ ಇದೆ, ಬಿದ್ದೇ ಬೀಳುತ್ತೆ.
ಹ್ಮ್ ಹ್ಮ್.